ನಾವು ನಮ್ಮ ಕರ್ಮಗಳ ಫಲ ಅನುಭವಿಸಲೇಬೇಕು. ಅದಕ್ಕೆ ಎಂತಹ ಪರಿಸ್ಥಿತಿಗಳು ಬರ್ತಾವಂದ್ರೆ, ನಾವು ಹೋಗುವಾಗ ಎದುರುಗಡೆ ಬರೋ ವ್ಯಕ್ತಿಯ ಮೇಲೆ ನಮಗೆ ಯಾವುದೇ ಥರ ದ್ವೇಷ ಇರಲ್ಲ. ಆದರೆ ಸ್ವಲ್ಪ ತಳ್ಳಿದ್ರೂ ಸಾಕು, ಜಗಳ ಸ್ಟಾರ್ಟ್ ಆಗುತ್ತೆ. ಇದರ ಅರ್ಥ ಏನು ಅಂದರೆ, ಅದೇನು ನಮ್ಮಿಂದ ಭುಜ ತಾಗಿತೋ ಅದು ನಮ್ಮ ಕರ್ಮ ಮಾಡಿತು. ಮುಂಚೆ ಮಾಡಿರೋ ಕರ್ಮ ನಮ್ಮ ಭುಜ ತಾಗಿತು, ಅವರು ನಮ್ಮನ್ನ ಬಡಿದ್ರು. ಯಾಕಂದ್ರೆ ಅವರಿಂದ ನಮಗೆ ಹೊಡೆತ ತಿನ್ನಬೇಕಾಗಿತ್ತು, ಅದಕ್ಕೆ ಈ ಥರ ಸಂಯೋಗ ಆಯಿತು. ಒಂದು ಕರ್ಮದಿಂದ ಹಲವಾರು ಕರ್ಮಗಳು ಸೇರಿಕೊಂಡಿರುತ್ತವೆ. ಹೇಗಂದ್ರೆ, ನಿಮ್ಮ ಈ ಕರ್ಮಕ್ಕೆ ನಿಮಗೆ ಇಂಥ ಅಪ್ಪ ಸಿಗ್ತಾನೆ, ನಿಮ್ಮ ಈ ಕರ್ಮಕ್ಕೆ ನಿಮಗೆ ಇಂಥ ಮಗ ಸಿಗ್ತಾನೆ. ಕರ್ಮಗಳ ವಿಧಾನವನ್ನು ಜೋಡಿಸಲಾಗುತ್ತೆ, ಮತ್ತೆ ಅದೇ ಜಾಲದಲ್ಲಿ ಎಲ್ಲರೂ ಪರಿವಾರ ಆಗ್ತಾರೆ. ಇವನು ಅಪ್ಪ, ಇವಳು ಅಮ್ಮ, ಇದು ತಮ್ಮ, ತಂಗಿ ಅಂತ ಯಾರು ಎಷ್ಟು ಕರ್ಮಫಲ ಅನುಭವಿಸಬೇಕೋ ಅಷ್ಟು ದುಃಖ ಅನುಭವಿಸಬೇಕಾಗುತ್ತದೆ. ತಂದೆಯ ಪಾಪಕರ್ಮ ಎಂಥ ಪಾಪಿ ಮಗನಿಗೆ ಜನ್ಮ ನೀಡ್ತಾನೆ ಅಂದ್ರೆ, ಹುಟ್ಟಿದಾಗಿನಿಂದ ಸಾಯೋ ತನಕ ಅವನಿಗೆ ಅನೇಕ ಪ್ರಕಾರದ ಕಷ್ಟ ಕೊಡ್ತಾನೆ. ಅಪ್ಪನ ಪುಣ್ಯಕರ್ಮ ಎಂಥ ಮಗನಿಗೆ ಜನ್ಮ ಕೊಡ್ತಾನೆ ಅಂದ್ರೆ, ಅವನ್ನ ನೋಡ್ತಾ ಇದ್ರೆ ಸಾಯೋ ತನಕ ಅವನು ಸುಖವಾಗಿ ಇರ್ತಾನೆ. ಎಲ್ಲ ಕರ್ಮಗಳ ಸಂಯೋಗ ಆಗಿರುತ್ತದೆ. ಅದಕ್ಕೆ ಒಳ್ಳೆಯ ಕರ್ಮ ಮಾಡಿ. Radhe Radhe.